ಹಾಯ್, ಹೆಲೋ, ನಮಸ್ತೆ, welcome to CHAYA FOODS. ಇವತ್ತು ನಾವು ಮಾಡ್ತಾಯಿದ್ದೀವಿ ಹಾಲು ಮೆಣಸು ಸಾರು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಕಡೆ ಒಲೆ ಹಚ್ಚಿಸಿ ಪ್ಯಾನ್ ಇಟ್ಟಿದ್ದೀವಿ, ಇನ್ನೊಂದು ಕಡೆ ಒಲೆ ಹಚ್ಚಿಸಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಇಟ್ ಕಾಯೋದಕ್ಕೆ ಇಡ್ತಾ ಇದ್ದೀವಿ. ಈಗ ನೀರು ಬಿಸಿ ಆಗಕ್ಕೆ ಬಿಡೋಣ. ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕೋಣ. ತುಪ್ಪ ಕಾದ ನಂತರ ಮೂರು ಟೇಬಲ್ ಸ್ಪೂನ್ ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳನ್ನು ಹಾಕಿ ಚೆನ್ನಾಗಿ ಹುರಿಯೋಣ. ನಂತರ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರನ್ನು ಹಾಕೋಣ. ಹಾಗೆ ಎರಡು ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕೋಣ. ಮೂರನ್ನು ಚೆನ್ನಾಗಿ ಹುರಿಯೋಣ. ಹೊಂಬಣ್ಣ ಬರೋವರೆಗೂ, ಘಮ ಘಮ ಪರಿಮಳ ಬರೋವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರಿಬೇಕು. ಜಾಸ್ತಿ ಉರಿ ಇಟ್ಕೋಬೇಡಿ, ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರಿಯೋಣ. ಇವಾಗ ಸ್ಟವ್ ಆಫ್ ಮಾಡಿ ಉದ್ದಿನಬೇಳೆ ಹೊಂಬಣ್ಣವಾಗಿ ಹುರಿದ ನಂತರ ಇದಕ್ಕೆ ಒಂದು ಕಪ್ ಕೊಬ್ಬರಿ ತುರಿನ ಹಾಕಿ ಆ ಬಾಣಲೆ ಬಿಸಿಯಲ್ಲೇ ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಒಲೆ ಹಚ್ಚಿಸಿ ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಮಿಕ್ಸ್ ಆಗೋ ಥರ ಕ್ಲೀನಾಗಿ ಕಲಸಿದ್ರೆ ಸಾಕಾಗತ್ತೆ.
ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ನೀರು ಮತ್ತು ಹುರಿದಿದ ಮಿಶ್ರಣವನ್ನು ಅಷ್ಟನ್ನು ಹಾಕಿ ರುಬ್ಕೊಂಬಂದರೆ ಆಗುತ್ತೆ. ನಂತರ ಒಲೆ ಮೇಲೆ ನೀರಿಟ್ಟಿದ್ವಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಕಲ್ಲುಪ್ಪು ಅಥವಾ ಪುಡಿ ಉಪ್ಪು, ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೆ ಯಾವುದು ಆ ಉಪ್ಪನ್ನು ಹಾಕಿ ನೀರಿನ ಜೊತೆ ಚೆನ್ನಾಗಿ ಬೇಯೋದಕ್ಕೆ ಲೋ ಫ್ಲೇಮಲ್ಲಿ ಇಡೋಣ. ಆ ಕಡೆ ನಾವು ಮಿಶ್ರಣ, ಹುರಿದಿದ ಮಿಶ್ರಣ, ಉದ್ದಿನಕಾಳು, ಜೀರಿಗೆ, ಮೆಣಸು ಇಷ್ಟನ್ನು ನೀರು ಹಾಕಿ ರುಬ್ಬಿಕೊಂಡು ಬರೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮರೆಯಬೇಡಿ. ನಂತರ ರುಬ್ಬಿದ ಮಿಶ್ರಣ ಇದೆಯಲ್ವಾ, ಆ ರುಬ್ಬಿದ ಮಿಶ್ರಣವನ್ನು ನೀರು ಕುದೀತಾ ಇರೋ ನೀರಿಗೆ ಹಾಕಬೇಕು. ಆ ಕಡೆ ನಾವು ಒಗ್ಗರಣೆಗೆ ತುಪ್ಪ ಕಾಯೋದಕ್ಕೆ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಬಾಣಲಿಗೆ ಹಾಕಿದ್ದೀವಿ. ಈ ಕಡೆ ರುಬ್ಬಿದ ಮಿಶ್ರಣವನ್ನು ನೀರಿಗೆ ಹಾಕ್ತಾ ಇದ್ದೀವಿ. ಮಿಕ್ಸಿ ಜಾರಲ್ಲಿರೋ ಉಳಿದ ಮಿಶ್ರಣಕ್ಕೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನಾಗಿ ಎಲ್ಲವನ್ನು ನೀರಿಗೆ ಹಾಕಿ ಕ್ಲೀನಾಗಿ ಕಲಸಿ ಅದು ಬಿಸಿ ಆಗೋಕ್ಕೆ ಬಿಟ್ಟು, ಈಗ ತುಪ್ಪ ಕಾದಿರುತ್ತೆ. ಈ ತುಪ್ಪಕ್ಕೆ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ತುಪ್ಪಕ್ಕೆ ಒನ್ ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಚಿಟಿಕೆ ಇಂಗು, ನಂತರ ಐದರಿಂದ ಆರು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಇಷ್ಟನ್ನು ಹಾಕಿ ಕ್ಲೀನಾಗಿ ಹುರ್ಕೊಳ್ಳೋಣ. ಹುರಿದ ಮಿಶ್ರಣವನ್ನು ಕುದೀತಾ ಇರೋ ಸಾರಿಗೆ ಹಾಕ್ಬಿಟ್ಟು ಕ್ಲೀನಾಗಿ ಕಲಸಿದ್ರೆ ಘಮ ಘಮ ಅನ್ನೋ ಹಾಲು ಮೆಣಸು ಸಾರು ರೆಡಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿಕೊಂಡು ಕುಡೀರಿ.